ನ್ಯೂಸ್ ಒಳಗೂ ಹಿಂಗೆ ಮಾಡ್ತಿರಲ್ಲ.
ಕಾರುಣ್ಯ ಅಪಾರ್ಟ್ಮೆಂಟ್ ನ ಎರಡನೇ ಮಹಡಿಯಲ್ಲಿ ವಾಸವಾಗಿದ್ದಂತ ಮಹಾಂತೇಶ್ ಅವರ ಕುಟುಂಬ, ಗಂಡ ಹೆಂಡತಿ ಮತ್ತೆ ಇಬ್ರು ಮಕ್ಕಳು ಆ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ಅಲ್ಲಿ 10:30 ಸಮಯದಲ್ಲಿ ಗ್ಯಾಸ್ ಲೀಕ್ ಆಗಿ ಅದರಿಂದ ಫೈರ್ ಕ್ಯಾಚ್ ಆಗಿ ನಾಲ್ಕು ಜನಕ್ಕೆ ಬರ್ನ್ ಇಂಜುರೀಸ್ ಆಗಿದೆ. ಅದರಲ್ಲಿ ಮಹಾಂತೇಶ್, ಆತನ ಮಕ್ಕಳಾದಂತ ಕಾರುಣ್ಯ ಮತ್ತೆ ಮನೋರಂಜನ್ ಅವರಿಗೆ ಮೈನರ್ ಇಂಜುರೀಸ್ ಆಗಿದೆ. ಮತ್ತೆ ಗಂಗಮ್ಮ ಅನ್ನುವಂತ ಲೇಡಿ ಯಾರಿದ್ದಾರೆ, ವೈಫ್, ಮಹಾಂತೇಶ್ ಅವ್ರ ವೈಫ್, ಅವ್ರಿಗೆ ಸುಮಾರು 50 to 65% burn ಆಗಿದೆ ಅಂತಂದು ಡಾಕ್ಟರ್ ಹೇಳಿದ್ದಾರೆ. ಅನ್ಫಾರ್ಚುನೇಟ್ಲಿ ನಿನ್ನೆ ಬೆಳಗ್ಗೆ ಕೂಡ ಒಂದು ಘಟನೆ ಆಗಿತ್ತು. ಅದರಲ್ಲಿ ಕೂಡ ಸುಮಾರು 8 ಗಂಟೆ ಸಮಯದಲ್ಲಿ ಕಸಬಾ ಪೇಟೆಯಲ್ಲಿ ನಾಲ್ಕು ಜನ ಇದೇ ರೀತಿ ಇಂಜುರೀಸ್ ಆಗಿತ್ತು. ನಾಲ್ಕು ಜನಕ್ಕೆ ಇಂಜುರೀಸ್ ಆಗಿತ್ತು. ಅದರಲ್ಲಿ ಒಬ್ರದ್ದು ಸ್ವಲ್ಪ ಹೆಚ್ಚಿಗೆ, ಅಂದ್ರೆ ಗುರುನಾಥ್ ಅನ್ನೋದು ಮೋರ್ ದೆನ್ 50% ಬರ್ನ್ ಆಗಿರೋದ. ಒಂದು 6ರಿಂದ 7 ತಿಂಗಳಲ್ಲಿ ನಾಲ್ಕು ಪ್ರತ್ಯೇಕ ಘಟನೆಗಳು ನಡೆದಿರುವಂಥದ್ದು. ಅದರಲ್ಲಿ ಸುಮಾರು 10ಕ್ಕೂ ಹೆಚ್ಚು ಜನ ಮೃತ ಹೊಂದಿರುವಂಥದ್ದು ಮತ್ತೆ ಏಳೆಂಟು ಜನ ಇಂಜುರಿ ಆಗಿರುವಂಥದ್ದು ಬಹಳ ಕಾಸ್ ಆಫ್ ಕನ್ಸರ್ನ್. ಈ ಒಂದು ಘಟನೆ ಏನಾಯ್ತು ನಿನ್ನೆ, ಅದ್ರದ್ದು ಕಂಪ್ಲೇಂಟ್ ತಗೊಂಡಿದೀವಿ. ಅವರು ಫೈರ್ ಆಕ್ಸಿಡೆಂಟ್ ಅಲ್ಲಿ ಕೊಟ್ಟಿದ್ದಾರೆ. ಅವರ ಕುಟುಂಬ ಸದಸ್ಯರು ಈ ಬೇರೆ ಬೇರೆ ವಿಷಯಗಳಲ್ಲಿ ಸ್ವಲ್ಪ ಅವ್ರಿಗೆ ಅನುಮಾನ ಇದೆ. ಅದೇ ರೀತಿ ನಾನು ಡಾಕ್ಟರ್ಗೂ ಕೂಡ ಮಾತಾಡಿದ್ದೀನಿ. ಯಾರು ಸ್ವಲ್ಪ ಹೆಚ್ಚಿಗೆ ಗಾಯ ಆಗಿದೆ, ಗಂಗಮ್ಮ ಅನ್ನುವಂಥದ್ದು, ಅವ್ರದ್ದು ಕೂಡ ಡಾಕ್ಟರ್ಸ್ ಪ್ರೆಸೆನ್ಸ್ ಅಲ್ಲಿ ಆಕೆ ಹೇಳಿಕೆ ಕೊಡ್ಲಿಕ್ಕೆ ಬಿಟ್ಟಿದ್ದಾಳೆ ಅಂತಂದ್ರೆ ಹೇಳಿಕೆಯನ್ನ ತಗೊಳ್ಳಲಾಗುತ್ತೆ ಮತ್ತೆ ತನಿಖೆಯನ್ನ ಮಾಡಲಾಗುತ್ತೆ. ಅದ್ರ ಜೊತೆಗೆ ನಾನು ಎಲ್ಲ ಸಾರ್ವಜನಿಕರಿಗೆ, ಮುಖ್ಯವಾಗಿ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯಲ್ಲಿರುವ ಸಾರ್ವಜನಿಕರಿಗೆ ಮನವಿ ಮಾಡುವಂಥದ್ದು, gas, LPG gas use ಮಾಡ್ಬೇಕಾದ್ರೆ ಏನೆಲ್ಲ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು ಅಂತಿದೆ, ಅದನ್ನೆಲ್ಲ ಕೈಗೊಳ್ಳಿ. ಭಾರತ್ ಗ್ಯಾಸ್ ಅವ್ರು ಬಂದಿದ್ದಾರೆ. ಅವರು ಆ ಎಲ್ಲ ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಸ್ವಲ್ಪ ಬ್ರೀಫ್ ಮಾಡ್ತಾರೆ. ಮತ್ತೆ ಇಲ್ಲೇ ಒಂದು ಡೆಮೋವನ್ನ ಕೂಡ ಆರ್ಗನೈಸ್ ಮಾಡಿದ್ದಾರೆ. ಸೊ ಬೇಸಿಕಲಿ ಈ ಗ್ಯಾಸ್ ಏನ್ ಲೀಕ್ ಆದಂತ ಸಂದರ್ಭದಲ್ಲಿ ಫ್ಲೋರ್ ಲೆವೆಲ್ ಅಲ್ಲೇ ಎಕ್ಸಾಸ್ಟ್ ಫ್ಯಾನ್ ಇದ್ದಿದ್ರೆ ಅಥವಾ ಗಾಳಿ ಎಲ್ಲ ಹೊರಗಡೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂದ್ರೆ ಅಲ್ಲೇ ಕೆಳಗಡೆ ಯಾವ ರೀತಿ ಈ ಸಿನಿಮಾಗಳೆಲ್ಲ ನೋಡ್ತೀವಿ, ಈ ಸ್ವರ್ಗ ಅದೆಲ್ಲ ನಿರ್ಮಾಣ ಮಾಡ್ಬೇಕಾದ್ರೆ ಕೆಳಗಡೆ ಒಂಥರ ದಟ್ಟವಾದ ಹೊಗೆ ಬರೋ ರೀತಿ ಮಾಡಿದ್ರು. ಆ ತರ ಗ್ಯಾಸ್ ಫೈರ್ ಇಮಿಡಿಯೇಟ್ ಆಗಿ ಕ್ಯಾಚ್ ಆದಾಗ ಅವ್ರು ಹಾಕೊಂಡಿರುವಂತ ಬಟ್ಟೆ ಮತ್ತೆ ಎಷ್ಟು ಸ್ಪೇಸ್ ಇದೆ, ಅವ್ರು ಎಷ್ಟು ಬೇಗ ಹೊರಗಡೆ ಹೋಗ್ಲಿಕ್ಕಾಗುತ್ತೆ, ಅದ್ರ ಮೇಲೆ ಇಂಜುರೀಸ್ ಆಗುತ್ತೆ ಅನ್ನುವಂಥದ್ದು. ಹಂಗಾಗಿ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡುವಂಥದ್ದು, ಮನೆಯಲ್ಲಿರುವಂತ ಗ್ಯಾಸ್ ಏನಿದೆ ಅದನ್ನ ಸ್ವಲ್ಪ ಕರೆಕ್ಟ್ ಆಗಿ ಉಪಯೋಗ ಆಗ್ತಾ ಇದೆಯಾ, ಲೀಕೇಜ್ ಆಗಿದೆಯಾ, ಮತ್ತೆ ಕರೆಕ್ಟ್ ಆಗಿ ಸ್ವಿಚ್ ಆಫ್ ಆಗಿದೆಯಾ ಅದು, ಆಮೇಲೆ ರೆಗ್ಯುಲೇಟರ್ ಹತ್ರ ಮತ್ತೆ ಸ್ಟವ್ ಅಲ್ಲಿ ಏನಾದ್ರು ಲೀಕೇಜ್ ಆಗ್ತಾ ಇದೆಯಾ ಅನ್ನುವಂಥದ್ದು ಎಲ್ಲ ಗಮನ ಹರಿಸ್ಬಿಟ್ಟು ಈ ತರ ಅಪಘಾತಗಳು ಮತ್ತೆ ಆಗದ ರೀತಿಯಲ್ಲಿ ಎಲ್ಲ ಮುಂಜಾಗ್ರತಾ ಕ್ರಮ ಕೈಗೊಳ್ಬೇಕು ಅಂತ ಮನವಿ ಮಾಡ್ತೀನಿ.
ಓಕೆ.
ಈ ಇನ್ಸಿಡೆಂಟ್ ನಮಗೆ ಸದ್ಯಕ್ಕೆ ಮಾಹಿತಿ ಬಂದಿರುವಂತದ್ದು ರಾತ್ರಿ ಸುಮಾರು 10, 10:30 ಸಮಯದಲ್ಲಿ ಎಲ್ಲ ಮಲಗಿದ್ರಂತೆ. ಆ ಟೈಮಲ್ಲಿ ಮೊಬೈಲ್ ಆನ್ ಮಾಡಿದಾಗ ಆ ಮೊಬೈಲ್ ಫ್ಲಾಶ್ಗೆ ಫೈರ್ ಕ್ಯಾಚ್ ಆಯ್ತು ಅಂತಂದು ನಮಗೆ ಹೇಳಿದ್ದಾರೆ. ನಾನು ಭಾರತ್ ಗ್ಯಾಸ್ ಅವ್ರನ್ನ ಕೇಳಿದೆ, ಈ ತರ ಸಾಧ್ಯ ಇದೆಯಾ ಅಂತ. So any friction or any light or any fire spark can cause such incident ಅಂತ ಹೇಳ್ತಾರೆ. ಅದನ್ನ ನಾವು ಎಕ್ಸ್ಪರ್ಟ್ಸ್ ಇಂದ ಅಭಿಪ್ರಾಯ ಪಡ್ಕೊಂಡು ಮಾಡ್ತೀವಿ. ನಿನ್ನೆ ಬೆಳಗ್ಗೆ ಆಗಿದ್ದ ಘಟನೆ ಏನಿತ್ತು, ಅದರಲ್ಲಿ ಬಂದು ಮಕ್ಕಳಿಗೆ ಸ್ಕೂಲಿಗೆ ಬಿಡ್ಲಿಕ್ಕೆ ಬಿಸಿನೀರು ಕಾಯಿಸಲಿಕ್ಕೆ ಅಂತ ಗ್ಯಾಸ್ ಆನ್ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಆ ಘಟನೆ ಆಗಿತ್ತು.